Hi friends, welcome back to my YouTube channel. ಇವತ್ತು ನೋಡಿ ಶಿವಂದು ಪ್ರಸಾದ ಬಂದಿದೆ. ಇದು ಬಂದು ಕೊಯಂಬತ್ತೂರಿಂದ ಬಂದಿರುವಂಥ ಪ್ರಸಾದ. ನಾವು ಶಿವರಾತ್ರಿ ಟೈಮಲ್ಲಿ ಟಿವಿನಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಬರ್ತಾ ಇತ್ತು, ಈ ನಂಬರ್ಗೆ ಮಿಸ್ ಕಾಲ್ ಮಾಡಿ ನಿಮ್ಮನೆಗೆ ರುದ್ರಾಕ್ಷಿನ ಕಳಿಸ್ತೀವಿ ಅಂತ. ಅದರಲ್ಲಿ ನಾವು ಮಿಸ್ ಕಾಲ್ ಮಾಡಿದ್ವಿ. ಇವತ್ತು ಬಂದೈತೆ ನೋಡಿ ಇದು ರುದ್ರಾಕ್ಷಿ ಪ್ರಸಾದ. ಇವಾಗ ಒಳಗಡೆ ಏನೇನಿದೆ ಅಂತ ಓಪನ್ ಮಾಡಿ ತೋರಿಸ್ತೀನಿ. ಆಲ್ರೆಡಿ ನಾವು ಶಿವರಾತ್ರಿನಲ್ಲಿ ಮಾಡಿರೋದು, ಇವಾಗ 4 ಮಂತ್ಸ್ ಆಯಿತು ನೋಡಿ, ಇವಾಗ ಬಂದಿದೆ. ಇದು ಬಂದು ಕೊಯಂಬತ್ತೂರಿಂದ ಬಂದಿರೋದು. ಒಳಗಡೆ ಹೇಗಿದೆ, ಏನೇನು ಕಳಿಸಿದ್ದಾರೆ ಅಂತ ಇವಾಗ ಒಂದೊಂದಾಗಿ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಫಸ್ಟು ಓಪನ್ ಮಾಡಿದ ತಕ್ಷಣವೇ ಒಂದು 3 ಕವರ್ ಇತ್ತು. ಅದರಲ್ಲಿ ಒಂದು ಆದಿಯೋಗಿದು ಫೋಟೋ ಇದೆ ನೋಡಿ. ಹಾಗೆ ಇನ್ನೊಂದು ರುದ್ರಾಕ್ಷಿ ಬಗ್ಗೆ ಒಂದೇನೋ ಬರ್ದಿರೋದು ಒಂದು ಪೇಪರ್ ಇತ್ತು. ಇದು ನೋಡಿ, ರುದ್ರಾಕ್ಷಿ ಬಗ್ಗೆ ಪೂರ್ತಿ ವಿವರ ಇದೆ. ಇದು ಎಲ್ಲ ಭಾಷೆನಲ್ಲಿ ಬರ್ದಿರೋವಂಥ ಒಂದು ರುದ್ರಾಕ್ಷಿ, ಅದ್ರ ಬಗ್ಗೆ ಏನೇನು ಇದೆ ಅಂತೇಳಿ ಬರ್ದಿರುವಂಥ ಒಂದು ಪೇಪರ್ ಇದೆ ನೋಡಿ. ಫಸ್ಟು ಇದು 3 ಕವರು ಒಳಗಡೆ ಇದೆ. ಇನ್ನು ಚಿಕ್ಕ ಚಿಕ್ಕದಾಗಿ ಒಳಗಡೆ ಏನೋ ಇದೆ, ಅದನ್ನು ತೋರಿಸ್ತೀನಿ ನೋಡಿ. ಇದರಲ್ಲಿ ಚಿಕ್ಕ ಚಿಕ್ಕದು ಒಂದು 3-4 ಚಿಕ್ಕದಾಗಿರುವಂಥ ಕವರ್ಗಳಿದ್ದಾವೆ. ಇವಾಗ ಇದನ್ನೆಲ್ಲ ಓಪನ್ ಮಾಡ್ತಾ ಇದ್ದೀನಿ. ಇದರಲ್ಲಿ ರುದ್ರಾಕ್ಷಿ ಇದೆ ನೋಡಿ, 2 ರುದ್ರಾಕ್ಷಿ ಇದೆ. ನಾವು ಒಂದೇ ಆರ್ಡ್ರ್ ಮಾಡಿದ್ದು, ಅಂದರೆ ಒಂದು ಮಿಸ್ ಕಾಲ್ ಮಾಡಿದ್ದು, ಆದರೆ ಇದರಲ್ಲಿ 2 ರುದ್ರಾಕ್ಷಿ ಕಳಿಸಿದ್ದಾರೆ. ನನಗೆ ನನ್ನ ಹಸ್ಬೆಂಡ್ಗೆ ಕರೆಕ್ಟಾಗಿ ಕಳಿಸಿದ್ದಾರೆ ನೋಡಿ. ಅದ್ರ ಜೊತೆಗೆ ಒಂದು ಬಿಲ್ಪತ್ರೆ ಇದೆ. ಇದು ಶಿವರಾತ್ರಿ ಹಬ್ಬದಲ್ಲಿ ಶಿವನಿಗೆ ಅಭಿಷೇಕ ಮಾಡಿದ್ದು ಪ್ರಸಾದ ಅಂತೆ ನೋಡಿ. ಇದು ರುದ್ರಾಕ್ಷಿಯಿಂದ ಶಿವನಿಗೆ ಶಿವರಾತ್ರಿ ಜಾಗರಣೆ ಟೈಮಲ್ಲಿ ಅಭಿಷೇಕ ಮಾಡಿ ಅದನ್ನು ಎಲ್ಲರಿಗೂ ಮನೆ ಮನೆಗೆ ಕಳಿಸಿದ್ದಾರೆ. ನಾವು ಮಿಸ್ ಕಾಲ್ ಮಾಡಿರೋದ್ರಿಂದ ಇದು ನಮ್ಮ ಮನೆಗೂ ಬಂದಿದೆ. ಅದ್ರ ಜೊತೆಗೆ ಇದು 2 ಕರಿ ದಾರ ಕೂಡ ಕಳಿಸಿದ್ದಾರೆ. 2 ರುದ್ರಾಕ್ಷಿಗೆ 2 ಕರಿ ದಾರ ಕಳಿಸಿದ್ದಾರೆ. ಹಾಗೆ ದೇವ್ರದ್ದು ವಿಭೂತಿನೂ ಕಳಿಸಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಅದನ್ನು ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಕೊರಿಯರು ತುಂಬಾ ಚೆನ್ನಾಗಿ ಮಾಡಿ ಕಳಿಸಿದ್ದಾರೆ. ಇವಾಗ ಇದನ್ನೆಲ್ಲ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಇದರೊಳಗಡೆ ವಿಭೂತಿ ಇದೆ. ಇದು ದೇವ್ರದ್ದು ಪ್ರಸಾದ. ನಮ್ಮ ಮನೆಗೆ ಈ ಪ್ರಸಾದ ಬಂದಿರೋದು ತುಂಬಾ ಖುಷಿಯಾಗಿದೆ. ಅದು ಸೋಮವಾರ ದಿವಸನೇ ಬಂದಿದೆ ನೋಡಿ. ಈ ಥರ ಪ್ಯಾಕ್ ಮಾಡಿ ಕಳಿಸಿದ್ದಾರೆ ಕೊಯಂಬತ್ತೂರಿಂದ. ನೆಕ್ಸ್ಟ್ ಟೈಮ್ ಏನಾದರೂ ಈ ಥರ ಟಿವಿನಲ್ಲಿ ಅಡ್ವರ್ಟೈಸ್ಮೆಂಟ್ ಬಂತು, ಮಿಸ್ ಕಾಲ್ ಮಾಡಿ ರುದ್ರಾಕ್ಷಿ ಪ್ರಸಾದನ ಕಳಿಸ್ತೀನಿ ಅಂದರೆ ನೀವು ಮಾಡಿ ನೋಡಿ, ನಿಮಗೂ ಬರುತ್ತೆ. ನಾವು ಮಾಡಿದ್ವಿ, ಬರುತ್ತೆ ಇಲ್ಲ ಅಂತ ಅಂದ್ಕೊಂಡಿದ್ವಿ, ಆದರೂ ಬಂತು. 4 ಮಂತ್ಸ್ ಆದಮೇಲೆ ದೇವ್ರದ್ದು ಪ್ರಸಾದ ಬಂತು ನೋಡಿ ನಮ್ಮ ಮನೆಗೆ.
ಕ್ರಿಕೆಟ್ ಅಂತ ಅಂದ್ರೆ ಭಾರತದಲ್ಲಿ ಒಂದು ಸ್ವಲ್ಪ ಬೇಕಾದ ಕ್ಯಾರೆಕ್ಟರ್.
ಇದು ನೋಡಿ, ಸಾಯಂಕಾಲ ಹೊರಗಡೆ ಹೋಗೋಣ ಅಂತೇಳಿ ಇವಾಗ ಹೊರಗಡೆ ಬಂದಿದ್ದೀವಿ. ನಾವು ಸ್ವಲ್ಪ ಟಾಪ್ ಮಾರ್ಟಿಗೆ ಹೋಗಬೇಕಾಗಿತ್ತು, ಅದಕ್ಕೆ ಬಂದಿದ್ವಿ. ಅಲ್ಲೇ ಎದುರುಗಡೆ ಒಂದು ಪಾನಿಪುರಿ ಮಾಡ್ತಾಯಿದ್ರು. ಪಾನಿಪುರಿ ತಿನ್ನೋಣ ಅಂತೇಳಿ ನೋಡಿದ ತಕ್ಷಣವೇ ಪಾನಿಪುರಿ ತಿನ್ನೋಕೆ ಹೋದ್ವಿ. ಇವಾಗ ಪಾನಿಪುರಿ ತಿಂತಾಯಿದ್ವಿ. ಇದಾದಮೇಲೆ ಅಲ್ಲೇ ಪಕ್ಕದಲ್ಲೇ ಬಜ್ಜಿ ಬೋಂಡ ಎಲ್ಲ ಮಾಡ್ತಾಯಿದ್ದಾರೆ. ಇವಾಗ ಏನೇನು ತಿಂತೀವಿ, ಏನೇನು ಮಾಡ್ತೀವಿ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಪಕ್ಕದಲ್ಲೇ ಬಜ್ಜಿ ಬೋಂಡ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ನಲ್ಲ, ಇವಾಗ ಅಲ್ಲಿ ಬಂದಿದ್ದೀನಿ. ಇದು ನೋಡಿ ಕಡಲೆಬೇಳೆ ವಡ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಇದು ಬಜ್ಜಿ ನೋಡ್ರಿ, ಇದು ಮೆಣಸಿನ್ಕಾಯಿ ಬಜ್ಜಿ ಮತ್ತು ಬಾಳೆಕಾಯಿ ಬಜ್ಜಿ ಅದೆಲ್ಲ ಮಾಡ್ತಾ ಇದ್ದಾರೆ. ಆಲ್ರೆಡಿ ಇಲ್ಲಿ ಆಲೂಗಡ್ಡೆ ಬೋಂಡ ಮಾಡಿಟ್ಟಿದ್ದಾರೆ. ಇಲ್ಲಿ ಪಕ್ಕದಲ್ಲಿ ಪಡ್ಡುನು ಮಾಡ್ತಾ ಇದ್ದಾರೆ ನೋಡ್ರಿ. ಇವಾಗ ನಾವು ಒಂದೊಂದಾಗಿ ಏನೇನು ತೊಗೊಂಡು ತಿಂತೀವಿ ಅಂತ ತೋರಿಸ್ತೀನಿ. ಇವಾಗ ಫಸ್ಟು ಒಂದು ಪ್ಲೇಟು ಬಜ್ಜಿನ ತೊಗೊಂಡ್ವಿ. ಅದ್ರ ಜೊತೆಗೆ ಎರಡು ಥರ ಚಟ್ನಿನೂ ಕೊಟ್ಟಿದ್ದಾರೆ, ಕೆಂಪು ಚಟ್ನಿ ಮತ್ತು ತೆಂಗಿನಕಾಯಿ ಚಟ್ನಿ ಕೊಟ್ಟಿದ್ದಾರೆ. ಅದಾದಮೇಲೆ ನಾವಿಲ್ಲಿ ಪಡ್ಡನ್ನ ತೊಗೊಂಡಿದ್ವಿ, ಅದಕ್ಕೂ ಸೇಮ್ ಅದೇ ಥರ ಚಟ್ನಿನ ಕೊಟ್ಟಿದ್ದಾರೆ. ಇವಾಗೆಲ್ಲನೂ ತಿಂದು ಇವಾಗ ಮತ್ತೆ ನಾವು ಬೇಕ್ರಿಗೆ ಬಂದಿದ್ದೀವಿ ನೋಡ್ರಿ. ಇಲ್ಲಿ ಸ್ವಲ್ಪ ನಮ್ಮ ಅತ್ತೆಗೆ ಹುಷಾರಿಲ್ಲ, ಅವ್ರನ್ನ ಮಾತಾಡ್ಸ್ಕೊಂಬರಕ್ಕೆ ಹೋಗಬೇಕು. ಅದಕ್ಕೆ ಅವ್ರ ಮನೆಗೆ ಏನಾದರೂ ತೊಗೊಂಡೋಗೋಣ ಅಂತೇಳಿ ಇಲ್ಲಿ ಬೇಕ್ರಿಗೆ ಬಂದು ಬ್ರೆಡ್ನ ತೊಗೊಂಡ್ವಿ. ಇವಾಗ ಬ್ರೆಡ್ ತೊಗೊಂಡು ಮತ್ತೆ ಹಣ್ಣೆಲ್ಲ ತೊಗೊಂಡು ಹೋಗೋಣ ಅಂತೇಳಿ ಇಲ್ಲಿ ಅಂಗಡಿನಲ್ಲಿ ದಾರಿಯಾಗ ಒಂದು ಬಂಡಿಯಲ್ಲಿ ಒಂದು ಹೂವು ಮಾರ್ತಾಯಿದ್ರು. ನಾಳೆ ಪೂಜೆಗೆ ಹೆಂಗೂ ಹೂವು ಬೇಕಂತೇಳಿ ಇವಾಗ ಹೂವು ತೊಗೊಂಡ್ವಿ. ಟಾಪ್ ಮಾರ್ಟ್ ಒಳಗಡೆ ಹೋಗಿ <laughs> ಸ್ವಲ್ಪ ತರಕಾರಿ ಏನೋ ಬೇಕಾಗಿತ್ತು, ಅದನ್ನು ಸ್ವಲ್ಪ ತೊಗೊಂಡ್ವಿ. ಇವಾಗ ಹಂಗೆ ಮುಂದೆ ಬಂದ್ವಿ. ಮುಂದೆ ಬಂದ ಮೇಲೆ ಇಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಬೇಕಾಗಿತ್ತು. ಇವಾಗ ಡ್ರೈ ಫ್ರೂಟ್ಸ್ ತೊಗೊಳ್ಳೋಣ ಅಂತೇಳಿ ಇವಾಗ ಡ್ರೈ ಫ್ರೂಟ್ಸ್ ಅಂಗಡಿಗೆ ಬಂದಿದ್ದೀವಿ ನೋಡಿ. ಇವಾಗ ಇಲ್ಲಿ ಏನೇನು ತೊಗೊತೀನಿ ಅಂತ ತೋರಿಸ್ತೀನಿ ನೋಡಿ. ಇವಾಗ ಇಲ್ಲಿ ಅಂಜೂರ ತೊಗೊತಾ ಇದ್ದೀವಿ ನೋಡಿ. ಇದು ಡ್ರೈ ಅಂಜೂರ, ಇದು ಬಂದು 200 ಗ್ರಾಮ್ ತೊಗೊತಾ ಇದ್ದೀವಿ. ಎಲ್ಲನೂ ಸ್ವಲ್ಪ ಸ್ವಲ್ಪನೇ ತೊಗೊತಾ ಇದ್ದೀವಿ. ಎಲ್ಲ 100 ಗ್ರಾಮ್ 200 ಗ್ರಾಮ್ ಇಷ್ಟೇ ತೊಗೊತಾ ಇರೋದು. ಆಲ್ರೆಡಿ 100 ರೂಪಾಯಿ 100 ಗ್ರಾಮು ಹೇಳ್ತಾ ಇದ್ದಾರೆ. ಇದು ಬಂದು ಡ್ರೈ ಅಂಜೂರ ಬಂದು 120 ರುಪೀಸ್ 100 ಗ್ರಾಮ್ ಅಂತೆ. ಹಂಗೆ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಎಲ್ಲನೂ ತೊಗೊಳ್ಳೋಣ ಅಂತೇಳಿ ಇವಾಗ ಎಲ್ಲನೂ ಸ್ವಲ್ಪ ಸ್ವಲ್ಪನೇ ತೊಗೊತಾ ಇದ್ದೀವಿ. ಇಲ್ಲಿ ನೋಡಿ, ಡ್ರೈ ಅಂಜೂರ, ಪಿಸ್ತಾ, ಬಾದಾಮ್, ಗೋಡಂಬಿ, ದ್ರಾಕ್ಷಿ, ಆಮೇಲೆ ಅದು ಒಂದು ಬೀಜ ನೋಡ್ರಿ, ಅದು ಸೂರ್ಯಕಾಂತಿ ಬೀಜ. ಬೇಡ ಅಂದರು ಹಸ್ಬೆಂಡ್ ತೊಗೊಂಡ್ರು. ಇವಾಗೆಲ್ಲನೂ ತೊಗೊಂಡು ಇವಾಗ ಪ್ಯಾಕ್ ಮಾಡಿಸ್ಕೊತಾ ಇದ್ದೀವಿ. ಯಾವಾಗಲೂ ಈ ಅಂಗಡಿನಲ್ಲೇ ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಳ್ಳೋದು. ಹಾಗೆ ಸ್ವಲ್ಪ ಸೋಂಪು ಎಲ್ಲ ಬೇಕಾಗಿತ್ತು, ಸೋಂಪು ಏಲಕ್ಕಿ ಅದೆಲ್ಲನೂ ಇಲ್ಲೇ ತೊಗೊಂಡ್ವಿ. ಇವಾಗೆಲ್ಲನೂ ತೊಗೊಂಡು ಪ್ಯಾಕ್ ಮಾಡಿಸ್ಕೊತಾ ಇದ್ದೀವಿ ನೋಡಿ.
ಇವಾಗೆಲ್ಲ ತೊಗೊಂಡು ಬಂದು ಮನೆಯಲ್ಲಿ ಎಲ್ಲನೂ ಸಪ್ರೇಟಾಗಿ ಇಡ್ತಾ ಇದ್ದೀನಿ. ಇವಾಗ ನಮ್ಮ ಅತ್ತೆ ಮನೆಗೆ ಹೋಗಬೇಕು, ಅವ್ರಿಗೆ ಸ್ವಲ್ಪ ಕಾಲು ನೋವು, ಅವ್ರಿಗೆ ಮಾತಾಡ್ಸ್ಕೊಂಬರೋಣ ಅಂತೇಳಿ ಇವಾಗ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಅವ್ರಿಗೆ ಅಂತ ನಾನಿಲ್ಲಿ ಸಪ್ರೇಟಾಗಿ ಬ್ರೆಡ್ಡು ಮತ್ತು ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಇಲ್ಲಿ ನಮ್ಮ ಮನೆ ಹತ್ರನೇ ಪಕ್ಕದಲ್ಲೇ ಇರೋದು. ಇವಾಗ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಅವ್ರ ಮನೆಗೆ ಹೋಗಿ ಬಂದಮೇಲೆ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಇವಾಗ ಏನೇನು ತೊಗೊಂಬಂದಿದ್ದೀನಿ ಅಂತೇಳಿ ಇವಾಗೆಲ್ಲನೂ ತೆಗೆದು ಸಪ್ರೇಟಾಗಿ ಎತ್ತಿಡ್ತಾ ಇದ್ದೀನಿ. ಇದಾಗಿತ್ತು ನನ್ನ ಇವತ್ತಿನ vlog. Thank you for watching.